ನಮಸ್ತೆ ಎಲ್ಲರಿಗೂ. ಗಣಿತ ಕಲಿಕೆ ತುಂಬ ಸರಳ ಸರಮಾಲೆಗೆ ಎಲ್ಲರನ್ನ ಸ್ವಾಗತ ಕೋರುತ್ತಾ, ಇಂದಿನ ದಿನ ನಾಲ್ಕನೇ ತರಗತಿ ಅಧ್ಯಾಯ ಒಂದು ಸರಳ ರೇಖಾಕೃತಿಗಳ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನು ಕಂಡುಹಿಡಿಯೋದನ್ನು ನಾವು ಚಟುವಟಿಕೆ ಮೂಲಕ ಮಾಡೋಣ. ಮೊದಲನೇದಾಗಿ ಸುತ್ತಳತೆಯನ್ನು ಕಂಡುಹಿಡಿಯೋಗೋಸ್ಕರ ನಾನು ಇಲ್ಲಿ ಒಂದು ನಾಲ್ಕೈದು ಚಟುವಟಿಕೆಗಳನ್ನು ಹಾಕ್ಕೊಂಡಿದ್ದೀನಿ. ಸುತ್ತಳತೆಯನ್ನು ಕಂಡುಹಿಡಿಯಬೇಕಾದ್ರೆ ಈ ಒಂದು ಚಟುವಟಿಕೆಯನ್ನು ನಾವು ಮಾಡೋಣ. ಇಲ್ಲಿ ನಿಮಗೆ ಕಾಣ್ತಾ ಇರೋದು ಒಂದು ಚೌಕ ಕಾಣ್ತಾ ಇದೆ. ಏನು ಕಾಣ್ತಾ ಇದೆ ನಿಮಗೆ? ಚೌಕ ಕಾಣ್ತಾ ಇದೆ ಮಕ್ಕಳೇ. ನೀವು ಇಂಥ ಯಾವುದಾದ್ರೂ ಒಂದು ಪೇಪರು ಏನಾದರೂ ಇದ್ದರೆ ಅದನ್ನು ಕಟ್ ಮಾಡಿಕೊಂಡು ನೋಡ್ಕೊಳ್ರಿ. ಇದು ಚೌಕ. ಸುತ್ತಳತೆಯನ್ನು ಕಂಡುಹಿಡಬೇಕು ಅಂದರೆ ಇದರ ಸುತ್ತಳತೆ ಇಲ್ಲಿಂದ ಪ್ರಾರಂಭ ಮಾಡಿ ಇಲ್ಲಿವರೆಗೆ ಬರಬೇಕು, ಮತ್ತು ಇಲ್ಲಿಂದ ಪ್ರಾರಂಭ ಮಾಡಿ ಇಲ್ಲಿವರೆಗೂ, ಇಲ್ಲಿಂದ ಪ್ರಾರಂಭ ಮಾಡಿ ಇಲ್ಲಿವರೆಗೂ, ಇಲ್ಲಿವರೆಗೂ. ಅಂದರೆ ಇದರ ನಾಲ್ಕು ಸುತ್ತ ಇಲ್ಲಿ ಎ ಬಿ ಸಿ ಡಿ ಆನಂತರ ಇ, ಇವನ್ನ ಕೂಡಿಸ್ಬಿಟ್ರೆ ನಮಗೇನು ಗೊತ್ತಾಗುತ್ತೆ? ಸುತ್ತಳತೆ ಗೊತ್ತಾಗುತ್ತೆ. ಉದಾಹರಣೆಗೆ ಇಲ್ಲಿ ಒಂದು ಸ್ಕೇಲನ್ನು ತಗೊಂಡ್ಕೊಂಡಿದ್ದೀನಿ. ಈ ಚೌಕದ ಸುತ್ತಳತೆಯನ್ನು ನಾವು ಕಂಡುಹಿಡಿಯೋಣ. ಹನ್ನೆರಡು ಸೆಂಟಿಮೀಟ್ರ್ ಇದೆ. ಎಷ್ಟಿದೆ? ಹನ್ನೆರಡು ಸೆಂಟಿಮೀಟ್ರ್ ಇದೆ ಒಂದು ಬಾಹು. ಆಮೇಲೆ ಇನ್ನೊಂದು ಬಾಹು ಹನ್ನೆರಡು ಸೆಂಟಿಮೀಟ್ರ್ ಇದೆ, ಇನ್ನೊಂದು ಬಾಹುನು ಹನ್ನೆರಡು ಸೆಂಟಿಮೀಟ್ರ್ ಇದೆ, ಇನ್ನೊಂದು ಬಾಹುನು ಹನ್ನೆರಡು ಸೆಂಟಿಮೀಟ್ರ್ ಇದೆ. ಅಂದರೆ ನಾಲ್ಕು ಬಾಹುನು ಇದರದ್ದು ಹನ್ನೆರಡು ಹನ್ನೆರಡು ಸೆಂಟಿಮೀಟ್ರ್ ಇರೋದ್ರಿಂದ ಇದನ್ನು ನಾವು ಚೌಕ ಅಂಥೇಳಿ ಕರಿತೀವಿ. ಏನಂತ ಕರಿತೀವಿ? ಚೌಕ ಅಂಥೇಳಿ ಕರಿತೀವಿ. ಈಗ ಸುತ್ತಳತೆ ಕಂಡುಹಿಡಿಯೋದು ಹೇಗೆ ಅನ್ನೋದು ಇದರಿಂದ ತಿಳ್ಕೊಂಡ್ರಲ್ಲ. ಇನ್ನೊಂದು ಬೇರೆ ಒಂದು ಉದಾಹರಣೆಯನ್ನು ನಾವು ತೆಗೆದುಕೊಳ್ಳೋಣ. ಇಲ್ಲಿ ಆಯತವನ್ನು ತೆಗೆದುಕೊಳ್ತಾ ಇದ್ದೀನಿ. ಆಯತ ಆಯತ ಸುತ್ತಳತೆಯನ್ನು ನಾವು ಕಂಡುಹಿಡಬೇಕು ಅಂದರೆ ಈ ಬಾಹುನ ಈ ಬಾಹು ಕೊನೆಯವರೆಗೂ, ಇಲ್ಲಿಂದ ಇಲ್ಲಿವರೆಗೂ, ಇಲ್ಲಿಂದ ಇಲ್ಲಿವರೆಗೂ, ಹೀಗೆ ಈ ನಾಲ್ಕು ಬಾಹುಗಳನ್ನು ನಾವು ಅಳತೆ ಮಾಡಿ ಅವನ್ನ ಕೂಡಿಸ್ಬಿಟ್ರೆ ನಮಗೇನಾಗುತ್ತೆ? ಸುತ್ತಳತೆ ಕಂಡುಹಿಡಿತೀವಿ. ಇದು ನೋಡಿರಿ, ಇದು ಒಂದು ಬಾಹು ಹನ್ನೆರಡು ಸೆಂಟಿಮೀಟ್ರ್ ಇದೆ, ಈ ಬಾಹು ಆರು ಸೆಂಟಿಮೀಟ್ರ್ ಇದೆ, ಈ ಬಾಹು ಹನ್ನೆರಡು ಸೆಂಟಿಮೀಟ್ರ್ ಇದೆ, ಈ ಬಾಹು ಆರು ಸೆಂಟಿಮೀಟ್ರ್ ಇದೆ. ಈಗ ಈ ರೀತಿ ನೀವು ತಿಳ್ಕೊಂಡ್ರೆ ನಿಮಗೆ ಮುಂದೆ ಸುತ್ತಳತೆಯನ್ನು ಯಾವ ರೀತಿಯಾಗಿ ಕಂಡುಹಿಡಿಬೇಕು ಅನ್ನೋದು ಅರ್ಥ ಆಗುತ್ತೆ. ನೋಡಿ ಎಲ್ಲರೂ, ಈ ಬಾಹು ಹನ್ನೆರಡು ಸೆಂಟಿಮೀಟ್ರು, ಈ ಬಾಹು ಹನ್ ಆರು ಸೆಂಟಿಮೀಟ್ರು, ಇದು ಹನ್ನೆರಡು ಸೆಂಟಿಮೀಟ್ರು, ಇದು ಆರು ಸೆಂಟಿಮೀಟ್ರು. ಇವನ್ನ ಕೂಡಿಸ್ಬಿಟ್ರೆ ಸಾಕು, ನಮಗೇನಾಗಿ ಬರುತ್ತೆ? ಸುತ್ತಳತೆ, ಈ ಆಯತದ ಸುತ್ತಳತೆ ಎಷ್ಟು ಅನ್ನೋದು ನಮಗೆ ಕಂಡು ಬರುತ್ತೆ. ಹಾಗೆ ಒಂದು ತ್ರಿಭುಜವನ್ನು ನೋಡೋಣ. ಇಲ್ಲಿ ನಿಮಗೆ ಕಣ್ಣೆದುರಿಗೆ ಕಾಣ್ತಾ ಇದೆ ಒಂದು ತ್ರಿಭುಜ. ಈ ತ್ರಿಭುಜದ ಬಾಹುಗಳು ಎಷ್ಟು ಉದ್ದ ಇದೆ ಅನ್ನೋದನ್ನು ಅಳತೆ ಮಾಡೋಣ. ಇಲ್ಲಿ ಎಂಟು ಸೆಂಟಿಮೀಟ್ರ್, ಎಂಟು ಹಾಂ ಎಂಟೂವರೆ ಸೆಂಟಿಮೀಟ್ರ್ ಇದೆ. ಎಷ್ಟಿದೆ? ಎಂಟೂವರೆ ಸೆಂಟಿಮೀಟ್ರು. ಕಾಣ್ತಾ ಇದೆಯಲ್ಲ ಕಾಣ್ತಾ ಇದೆಯಲ್ಲ ಎಂಟೂವರೆ ಸೆಂಟಿಮೀಟ್ರು ಒಂದು ಬಾಹು. ಇನ್ನೊಂದು ಬಾಹು ಹನ್ನೆರಡು ಸೆಂಟಿಮೀಟ್ರ್ ಇದೆ, ಹನ್ನೆರಡು. ಇನ್ನೊಂದು ಬಾಹು ಇದು ಎಂಟೂವರೆ ಸೆಂಟಿಮೀಟ್ರ್. ಅಂದರೆ ಇದು ಸಮದ್ವಿಬಾಹು ತ್ರಿಭುಜ ಇದೆ. ಯಾವ ಸಮದ್ವಿಬಾಹು ತ್ರಿಭುಜ ಮತ್ತು ಲಂಬಕೋನ ತ್ರಿಭುಜನೂ ಇದಾಗಿದೆ. ಇನ್ನೊಂದು ನೋಡೋಣ. ಇಲ್ಲಿ ಲಂಬಕೋನ ಒಂದು ತ್ರಿಭುಜ ಇದೆ, ಇದರ ಬಾಹುಗಳು ಹೇಗಿದೆ ಅನ್ನೋದನ್ನು ನೋಡೋಣ. ಆಮೇಲೆ ನಿಮ್ಮ ಪಾಠದ ಪ್ರಶ್ನೆಗಳಿಗೆ ನಾವು ಹೋಗೋಣ. ಈಗ ಇದರ ಬಾಹು, ಒಂದು ಬಾಹು ಹದಿಮೂರು ಬಿಂದು ಐದು ಸೆಂಟಿಮೀಟ್ರ್ ಇದೆ. ಆಮೇಲೆ ಇದರ ಒಂದು ಬಾಹು ಆರು ಸೆಂಟಿಮೀಟ್ರ್ ಇದೆ, ಒಂದು ಬಾಹು ಹನ್ನೆರಡು ಸೆಂಟಿಮೀಟ್ರ್ ಇದೆ. ಇದು ಒಂದು ಲಂಬಕೋನ ತ್ರಿಭುಜ. ಇಲ್ಲಿ ಇದು ಇದು ಲಂಬಕೋನ ಒಂದು ತ್ರಿಭುಜ. ಇದರ ಬಾಹುಗಳನ್ನು ನಾವು ಅಳತೆ ಮಾಡಿದಾಗ ನಮಗೇನು ಕಾಣ್ತಾ ಇದೆ? ಇದು ಸುತ್ತಳತೆ ಕಂಡು ಬರ್ತದೆ. ಇನ್ನು ನಿಮ್ಮ ಪುಸ್ತಕದಲ್ಲಿರುವಂಥ ಸಮಸ್ಯೆಗಳನ್ನು ನಾವು ಬಿಡಿಸಲಿಕ್ಕೆ ಪ್ರಯತ್ನ ಪಡೋಣ. ಸುತ್ತಳತೆಯನ್ನು ಕಂಡುಹಿಡಿಯೋಗೋಸ್ಕರ ನಿಮ್ಮ ಬುಕ್ಕಲ್ಲಿರುವಂಥ ಸುತ್ತಳತೆಯನ್ನು ನಾವು ಯಾವ ರೀತಿಯಾಗಿ ಕಂಡುಹಿಡಿಬೇಕು ಒಂದೊಂದೊಂದೊಂದನ್ನು ನೋಡೋಣ. ಮೊದಲನೇದಾಗಿ ನಿಮಗೆ ಯಾವುದಿದೆಯಪ್ಪ ಅಂದರೆ ಆಕೃತಿಗಳ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ಮೊದಲನೇ ಆಕೃತಿ ಯಾವುದಿದೆ ನಿಮಗೆ? ಮೊದಲನೇ ಆಕೃತಿ ಇರೋದು ಈ ಆಕೃತಿ ಇದೆ. ಮೊದಲನೇದು ಈ ಆಕೃತಿ, ಇದು ಎರಡನೇ ಆಕೃತಿ, ಆನಂತರ ಇದು ಮೂರನೇ ಆಕೃತಿ. ನೀವು ನೋಡ್ತಾ ಇದ್ದೀರಾ ನಿಮ್ಮ ಪುಸ್ತಕದಲ್ಲಿ ತೆಗೀರಿ. ಈ ಇವು ಆಕೃತಿಗಳು, ಈ ಆಕೃತಿಗಳು ನಿಮ್ಮ ಪುಸ್ತಕದಲ್ಲಿ ಇದ್ದಾವೆ. ಈಗ ಈ ಆಕೃತಿಗಳನ್ನು ನಾವು ಅಳತೆ ಮಾಡಲಿಕ್ಕೆ ಪ್ರಯತ್ನ ಪಡೋಣ ಮಕ್ಕಳೇ, ಎಲ್ಲರೂ ನೋಡಿ. ರೈಟ್, ಈಗ ಮೊದಲನೇ ಆಕೃತಿಯನ್ನು ನೋಡೋಣ. ನಿಮ್ಮ ಪುಸ್ತಕದಲ್ಲಿದೆ ಮೊದಲನೇ ಆಕೃತಿಯನ್ನು ನೋಡೋಣ. ಇ ಎಫ್ ನೋಡಿ, ಇ ಎಫ್ ಇ ಎಫ್ ಇದೆ. ಇ ಎಫ್ ಎಷ್ಟು ಸೆಂಟಿಮೀಟ್ರ್ ಇದೆ ಇಲ್ಲಿ ಅಳತೆಯನ್ನು ಮಾಡ್ತೀನಿ ನಾನು. ಇ ಎಫ್ ಎಷ್ಟು ಸೆಂಟಿಮೀಟ್ರ್ ಇದೆ ಅಳತೆ ಮಾಡೋಣ. ನೋಡಿ, ಮೂರು ಸೆಂಟಿಮೀಟ್ರ್ ಇದೆ. ಅಳತೆ ಮಾಡಿ ನೋಡೋಣ ಅಂತ. ಅದಕ್ಕೋಸ್ಕರ ನಿಮಗೆ ಇಲ್ಲಿ ಚಟುವಟಿಕೆಯನ್ನು ನಾನು ರಟ್ ಕಟ್ ಮಾಡಿ ಅದರ ಮೇಲೆ ಅಷ್ಟೇ ಸೆಂಟಿಮೀಟ್ರ ಎಳೆದು ಒಂದು ಕಾರ್ಡನ್ನು ರೆಡಿ ಮಾಡಿದ್ದೀನಿ. ಇ ಎಫ್ ಐದು ಸೆಂಟಿಮೀಟ್ರ್ ಇದೆ, ಬರ್ಕೊಳ್ರಿ ಎಲ್ಲರೂ. ಇ ಎಫ್ ಐದು ಸೆಂಟಿಮೀಟ್ರ್ ಇದೆ ಅಂತ. ಎಫ್ ಜಿ ಎಷ್ಟು ಸೆಂಟಿಮೀಟ್ರ್ ಅಂತ ನೋಡೋಣ. ಎಫ್ ಜಿ ಐದು ಸೆಂಟಿಮೀಟ್ರ್, ಇದನ್ನು ಬರ್ಕೊಳ್ರಿ. ಎಫ್ ಜಿ ಐದು ಸೆಂಟಿಮೀಟ್ರ್ ಇದೆ ಅಂತ. ಆಮೇಲೆ ಜಿ ಎಚ್ ಏಳು ಸೆಂಟಿಮೀಟ್ರ್ ಕರೆಕ್ಟಾಗಿದೆ, ಏಳು ಸೆಂಟಿಮೀಟ್ರ್ ಇದೆ. ನೀವು ಅಳತೆ ಮಾಡಿ ಏಳು ಸೆಂಟಿ ಅದ್ರ ಬುಕ್ಕಲ್ಲಿ ಅಳತೆ ಮಾಡೋ ಹಾಗಿಲ್ಲ, ಯಾಕಂದರೆ ಅವು ವ್ಯತ್ಯಾಸ ಇದೆ, ಅದು ಎಷ್ಟಿದೆ ಅಷ್ಟೇ ಕೂಡ್ಸ್ಕೊಂಡ್ಬಿಡ್ಬೇಕು. ನೋಡಿರಿ ಇಲ್ಲಿ ಈ ಬಾಹು ಏಳು ಸೆಂಟಿಮೀಟ್ರ್ ಇದೆ. ಆಮೇಲೆ ಈ ಬಾಹುವನ್ನು ನೋಡೋಣ. I ಜಿ ಬಾಹು ಏಳು ಸೆಂಟಿಮೀಟ್ರ್ ಇದೆ. ಎಚ್ ಎಚ್ ಜಿ ಏಳು ಸೆಂಟಿಮೀಟ್ರ್ ಇದೆ. ಎಚ್ ಐ ಬಾಹು ನೋಡೋಣ, ಇದು ಐದು ಸೆಂಟಿಮೀಟ್ರ್ ಇದೆ. ಆಮೇಲೆ I E ಬಾಹು ನೋಡೋಣ, ಅದು ನಾಲ್ಕು ಸೆಂಟಿಮೀಟ್ರ್ ಇದೆ. ಕರೆಕ್ಟಾಗಿದೆಯಲ್ಲ ನಿಮ್ಮ ಪುಸ್ತಕದಲ್ಲಿರುವಂಥ ಸಮಸ್ಯೆಯನ್ನು? ಈಗ ನಾವು ಪೂರ್ತಿ ಒಟ್ಟಿಗೆಯನ್ನು ಅದನ್ನು ಕೂಡಿಸೋಣ. ಕೂಡಿಸಿದಾಗ ಮೊತ್ತ ಎಷ್ಟಾಗತ್ತೆ ಅಂತ ನೋಡೋಣ. ಕೂಡಿಸಿದಾಗ ಮೊತ್ತ ಎಷ್ಟಾಗಿದೆ? ನಾಲ್ಕು ಮೂರು ಐದು ಏಳು ಐದು, ನಾಲ್ಕು ಒಂದು ಮೂರು ಏಳು, ಏಳು ಒಂದು ಐದು ಹನ್ನೆರಡು, ಹನ್ನೆರಡು ಒಂದು ಏಳು ಹತ್ತೊಂಬತ್ತು, ಹತ್ತೊಂಬತ್ತು ಒಂದು ಐದು ಇಪ್ಪತ್ತ ನಾಲ್ಕು ಸೆಂಟಿಮೀಟರ್ ಆಗಿದೆ ಈ ಮೊದಲನೇ ಆಕೃತಿಯ ಸುತ್ತಳತೆ. ಇನ್ನು ಎರಡನೇ ಆಕೃತಿಯನ್ನು ನೋಡೋಣ. ಎರಡನೇ ಆಕೃತಿಯನ್ನು ನೋಡೋಣ. ನೀವು ನಿಮ್ಮ ಪುಸ್ತಕದಲ್ಲಿರೋದನ್ನು ಜೆ ಕೆ ಎಂಟು ಸೆಂಟಿಮೀಟ್ರ್ ಇದೆ ಈ ಚಿತ್ರದಲ್ಲಿನೂ, ಆನಂತರ ನಾನು ಕಟ್ ಮಾಡಿರುವಂಥ ಫ್ಲ್ಯಾಶ್ ಕಾರ್ಡಲ್ಲಿನೂ ಎಂಟು ಸೆಂಟಿಮೀಟ್ರ್ ಇದೆ. ಅಳತೆಯನ್ನು ನೀವು ನೋಡಿ, ಎಂಟು ಸೆಂಟಿಮೀಟ್ರ್ ಇದೆ. ಹಾಗೆಯೇ ಕೆ ಎಲ್ ಚಿತ್ರದಲ್ಲಿ ನೋಡಿ, ಇಲ್ಲಿನೂ ಆರು ಸೆಂಟಿಮೀಟ್ರ್ ಇದೆ, ನಿಮ್ಗೆ ಕಾಣ್ತಾ ಇದೆಯಲ್ಲ, ಆರು ಸೆಂಟಿಮೀಟ್ರ್ ಇದೆ. ಹಾಗೆಯೇ ಎಲ್ ಎಮ್ ಆರು ಸೆಂಟಿಮೀಟ್ರ್ ಇದೆ. ಎಲ್ ಎಮ್ ಎಷ್ಟಿದೆ? ಆರು ಸೆಂಟಿಮೀಟ್ರ್ ಇದೆ. ಆನಂತರ ಎಮ್ ಎನ್ ಐದು ಸೆಂಟಿಮೀಟ್ರ್ ಇದೆ. ಎಮ್ ಎನ್ ಎಷ್ಟಿದೆ? ಐದು ಸೆಂಟಿಮೀಟ್ರ್ ಇದೆ. ಆಮೇಲೆ ಎನ್ ಜೆ ಎರಡು ಸೆಂಟಿಮೀಟ್ರ್ ಇದೆ. ಎನ್ ಜೆ ಎರಡು ಸೆಂಟಿಮೀಟ್ರ್ ಇದೆ. ಇದನ್ನು ಕೂಡಿಸಿದಾಗ ನಮಗೆ ಎಷ್ಟಾಗತ್ತೆ ಅಂತ ನೋಡೋಣ. ಜೆ ಕೆ ಎಂಟು, ಕೆ ಎಲ್ ಆರು, ಎಂಟು ಒಂದು ಆರು ಹದಿನಾಲ್ಕು, ಹದಿನಾಲ್ಕು ಒಂದು ಆರು ಇಪ್ಪತ್ತ, ಆನಂತರ ಒಂದು ಐದು ಇಪ್ಪತ್ತೈದು, ಆಮೇಲೆ ಒಂದು ಎರಡು ಇಪ್ಪತ್ತ ಏಳು ಸೆಂಟಿಮೀಟ್ರ್ ಇದೆ. ಎಷ್ಟಿದೆ? ಇಪ್ಪತ್ತೇಳು ಸೆಂಟಿಮೀಟರ್. ಎಷ್ಟು ಬರಿಬೇಕು ನಾವು ಇದನ್ನು? ಇಪ್ಪತ್ತೇಳು ಸೆಂಟಿಮೀಟ್ರ್ ಅಂಥೇಳಿ ಬರ್ಕೊಳ್ಬೇಕು. ಆಮೇಲೆ ಈ ಚಿತ್ರದ ಒಂದು ಆಕೃತಿಯನ್ನು ನೋಡೋಣ. ಈ ಆಕೃತಿ ಈ ರೀತಿಯಾಗಿದೆ. ನಿಮ್ಮ ಪುಸ್ತಕದಲ್ಲಿ ತೆಗೆದು ನೋಡ್ರಿ, ಈ ರೀತಿಯಾಗಿ ಇದೆ. ಇದರ ಎಷ್ಟೆಷ್ಟು ಸೆಂಟಿಮೀಟ್ರ್ ಇದೆ ಅಂತ ನೋಡೋಣ. ನೋಡ್ರಿ, ಮೊದಲನೇದು ಏನಿದೆ? ಮೂರು ಸೆಂಟಿಮೀಟ್ರು, ಆಮೇಲೆ ಮತ್ತೆ ಮೂರು ಸೆಂಟಿಮೀಟ್ರು, ಆಮೇಲೆ ನಾಲ್ಕು ಸೆಂಟಿಮೀಟ್ರು, ಆಮೇಲೆ ಎರಡು ಎರಡು ನಾಲ್ಕು ಸೆಂಟಿಮೀಟ್ರು. ಈಗ ನಾವು ಒಂದೊಂದಾಗಿ ಹೇಳ್ಕೊಳ್ಳೋಣ. ಪಿ ಕ್ಯೂ ನಾಲ್ಕು ಸೆಂಟಿಮೀಟರ್, ಕ್ಯೂ ಆರ್ ಎರಡು ಸೆಂಟಿಮೀಟರ್, ಆರ್ ಎಸ್ ಎರಡು ಸೆಂಟಿಮೀಟರ್, ಆನಂತರ ಟಿ ಎಸ್ ನಾಲ್ಕು ಸೆಂಟಿಮೀಟರ್, ಸಿ ಟಿ ಮೂರು ಸೆಂಟಿಮೀಟರ್, ಸಿ ಪಿ ಮೂರು ಸ you you U P ಮೂರು ಸೆಂಟಿಮೀಟರ್, ಯು ಟಿ ಮೂರು ಸೆಂಟಿಮೀಟರ್ ಇದೆ. ಇದನ್ನು ನಾವು ಇದರಲ್ಲಿನೂ ಅಳತೆ ಮಾಡಿದಾಗ ಅಷ್ಟೇ ಸೆಂಟಿಮೀಟರ್ದನ್ನು ನಾನು ಕಟ್ ಮಾಡಿದ್ದೀನಿ, ನಿಮಗೆ ಅರ್ಥ ಆಗಲಿ ಬೇಗ ಅಂಥೇಳಿ. ನೋಡಿ, ಈ ರೀತಿಯಾಗಿ ಅಳತೆ ಮಾಡಿದ್ರೂ ಇದು ಎರಡು ಸೆಂಟಿಮೀಟ್ರನೇ ಇದೆ, ಇದು ನಾಲ್ಕು ಸೆಂಟಿಮೀಟ್ರ್ ಇದೆ, ಇದು ಮೂರು ಸೆಂಟಿಮೀಟ್ರ್ ಇದೆ, ಇದಾದ್ರೂ ಮೂರು ಸೆಂಟಿಮೀಟ್ರ್ ಇದೆ. ಎಷ್ಟು ನೀಟಾಗಿ ಕಟ್ ಮಾಡಿದ್ದೀವಿ ಈ ಚಿತ್ರದಲ್ಲಿ. ಇವನ್ನ ನಾವು ಕೂಡಿಸ್ಕೊಂಡ್ರೆ ಎಷ್ಟಾಗತ್ತೆ ಅನ್ನೋದನ್ನು ಹಾಕೋಣ. ಮೂರು ಮೂರು ಆರು, ಆರು ಒಂದು ನಾಲ್ಕು ಹತ್ತು, ಹತ್ತು ಒಂದು ಎರಡು ಹನ್ನೆರಡು, ಹನ್ನೆರಡು ಒಂದೆರಡು ನಾಲ್ಕು, ಹದಿನಾಲ್ಕು ಒಂದು ನಾಲ್ಕು ಹೇಳ್ರಿ ಹದಿನೆಂಟು, ಹದಿನೆಂಟು ಸೆಂಟಿಮೀಟ್ರ್. ಈ ಚಿತ್ರದ ಚಿತ್ರದನ್ನು ನೋಡೋಣ. ಇದು ಎಷ್ಟೆಷ್ಟು ಸೆಂಟಿಮೀಟ್ರ್ ಇದೆ ಅನ್ನೋದನ್ನು ಅಳತೆ ಮಾಡೋಣ. ಡಬ್ಲ್ಯೂ ಎಕ್ಸ್ ಏಳು ಸೆಂಟಿಮೀಟ್ರ್ ಇದೆ, ಅಳತೆಯನ್ನು ಮಾಡೋಣ. ಏಳು ಸೆಂಟಿಮೀಟ್ರ್ ನಿಮಗೆ ಕಾಣ್ತಾ ಇದೆ. ಆಮೇಲೆ ಎಕ್ಸ್ ಸಿ ಎಷ್ಟು ಸೆಂಟಿಮೀಟ್ರ್ ಇದೆ? ಎಂಟು ಸೆಂಟಿಮೀಟ್ರ್ ಇದೆ, ಎಂಟು ಸೆಂಟಿಮೀಟ್ರು. ಆಮೇಲೆ ಎನ್ ಸಿ ನಾಲ್ಕು ಸೆಂಟಿಮೀಟ್ರ್ ಇದೆ, ನಾಲ್ಕು ಸಿ ಕಾಣ್ತಾ ಇದೆಯಲ್ಲ. ಈಗ ಎನ್ ಆರ್ ಆರು ಸೆಂಟಿಮೀಟ್ರ್ ಇದೆ, ಎನ್ ಆರ್ ಆರು ಸೆಂಟಿಮೀಟ್ರ್ ಇದೆ. ಆಮೇಲೆ ಎಮ್ ಆರ್ ಮೂರು ಸೆಂಟಿಮೀಟ್ರ್ ಇದೆ. ಆನಂತರ ಎಮ್ ಡಬ್ಲ್ಯೂ ಎರಡು ಸೆಂಟಿಮೀಟ್ರ್ ಇದೆ. ಈ ಎಲ್ಲ ಅಳತೆಗಳನ್ನು, ಎಲ್ಲ ಬಾಹುಗಳನ್ನು ಏನು ಮಾಡ್ಕೋಬೇಕು ನಾವು? ಕೂಡಿಸ್ಕೋಬೇಕು. ಇದ್ರ ಬಾಹುನು ಕೂಡಿಸಿದ್ದೀವಿ, ಇದ್ರ ಬಾಹುನು ಕೂಡಿಸಿದ್ದೀವಿ, ಇದ್ರ ಬಾಹುನು ಕೂಡಿಸಿದ್ದೀವಿ, ಇದ್ರ ಬಾಹು ಈಗ ಕೂಡಿಸ್ಕೊಳ್ಳೋಣ. ಏಳು ಸೆಂಟಿಮೀಟ್ರ್ ಇದೆ, ಏಳು ಒಂದು ಎಂಟು ಹದಿನೈದು, ಹದಿನೈದು ಒಂದು ನಾಲ್ಕು ಹತ್ತೊಂಬತ್ತು, ಹತ್ತೊಂಬತ್ತು ಒಂದು ಆರು ಇಪ್ಪತ್ತೈದು, ಇಪ್ಪತ್ತೈದು ಒಂದು ಮೂರು ಇಪ್ಪತ್ತೆಂಟು, ಇಪ್ಪತ್ತೆಂಟು ಒಂದೆರಡು ಮೂವತ್ತು. ಅಂದರೆ ಈ ಬಾಹುವಿನ ಈ ಎಲ್ಲ ಬಾಹುಗಳು ಮೂವತ್ತು ಸೆಂಟಿಮೀಟ್ರ್ ಇದೆ. ನೋಡಿದ್ರಲ್ಲ, ಈ ರೀತಿಯಾಗಿ ನಿಮ್ಮ ಸುತ್ತಳತೆಯನ್ನು ಯಾವ ರೀತಿಯಾಗಿ ಕಂಡುಹಿಡಿಬೇಕು ಅನ್ನೋದನ್ನು ನೀವು ಈಗ ಎಲ್ಲ ಚಿತ್ರದ ನೋಡಿಕೊಂಡ್ರಿ. ಇವೆಲ್ಲ ಚಿತ್ರಗಳ ಸುತ್ತಳತೆ ಈಗ ನಿಮಗೇನಾಯಿತು ಅರ್ಥ ಆಯಿತು, ಯಾವ ರೀತಿಯಾಗಿ ಅಳತೆ ಮಾಡಬೇಕು ಅನ್ನೋದನ್ನು. ಯಾವುದೇ ಕನ್ಫ್ಯೂಸ್ ಬೇಡ. ಇವನ್ನ ಬಾಹುಗಳನ್ನು ಅಳತೆ ಮಾಡಿದರೆ ನಮಗೆ ಸುತ್ತಳತೆ ಸಿಕ್ಬಿಡುತ್ತೆ. ಇವುಗಳ ಬಾಹುಗಳನ್ನು ಅಳತೆ ಮಾಡಿದರೆ ನಮಗೆ ಸುತ್ತಳತೆ ಸಿಕ್ಬಿಡುತ್ತೆ. ಇದ್ರ ಬಾಹುನು ಅಳತೆ ಮಾಡಿದ್ದೀವಿ, ಇದರ ಸುತ್ತಳತೆಯನ್ನು ನಮಗೆ ಸಿಕ್ಕಿದೆ. ಈ ಬಾಹುವಿನ ಅಳತೆಯನ್ನು ಮಾಡಿದ್ದೀವಿ. ಹಾಗೆ ಬೇರೆ ಬೇರೆ ಆಕೃತಿಗಳ ಅಳತೆಯನ್ನು ನಾವು ನೋಡ್ಕೊಂಡಿದ್ದೀವಿ. ತ್ರಿಭುಜದ ಅಳತೆ ಹೇಗೆ ಮಾಡಬೇಕು ಅನ್ನೋದು ತಿಳಿದಿದೆ, ಈ ತ್ರಿಭುಜದ ಅಳತೆಯನ್ನು ಹೇಗೆ ಮಾಡಬೇಕು ಅನ್ನೋದು ತಿಳಿದಿದೆ, ಈ ತ್ರಿಭುಜದ ಅಳತೆಯನ್ನು ಮಾಡೋದು ತಿಳಿದಿದೆ, ಈ ತ್ರಿಭುಜದ ಅಳತೆಯನ್ನು, ಚೌಕದ ಅಳತೆಯನ್ನು, ಆಯತದ ಅಳತೆಯನ್ನು ನಾವು ಈಗ ತಿಳ್ಕೊಂಡಿದ್ದೀವಿ. ಮನೆಯಲ್ಲಿ ಮತ್ತಷ್ಟು ನಿಮ್ಮ ಅನುಕೂಲಕ್ಕೆ ತಕ್ಕಂಥ ಆಕೃತಿಗಳ ಅಳತೆಯನ್ನು ಮಾಡಿ ವಿಸ್ತೀರ್ಣ ಸುತ್ತಳತೆಯನ್ನು ನೀವು ಮನೆಯಲ್ಲಿ ಕಂಡುಹಿಡಿಯಿರಿ.